ಹಲೋ, ನಮಸ್ತೆ. Nammusammu cooking channel ಗೆ ಸ್ವಾಗತ. ಈ ದಿನ ನನ್ನ ಕುಕ್ಕಿಂಗ್ ಚಾನಲ್ನಲ್ಲಿ ನಾನು ತೋರಿಸ್ತಿರೋ ರೆಸಿಪಿ ಬಂದು ಮೆಂತ್ಯ ಸೊಪ್ಪಿನ ಗ್ರೇವಿ. ಮೆಂತ್ಯ ಸೊಪ್ಪಿನ ಗ್ರೇವಿ ಚಪಾತಿ, ಬಿಸಿ ಅನ್ನ, ಪರೋಟ, ಪೂರಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ದೋಸೆಗೂ ಕೂಡ, ಬಿಸಿ ಅನ್ನಕ್ಕೂ ನಾವು ತಿನ್ಬೋದು. ತುಂಬಾ ರುಚಿಯಾಗಿರೋಂಥ ಮೆಂತ್ಯ ಸೊಪ್ಪಿನ ಗ್ರೇವಿ. ಇದನ್ನು ಹೇಗೆ ಮಾಡೋದು ಅಂತ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಚಪಾತಿ ಜೊತೆಗಂತೂ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಮೆಂತ್ಯ ಸೊಪ್ಪು ಹಾಕಿ ಈ ರೀತಿ ಗ್ರೇವಿನೂ ಮಾಡ್ಬೋದಾ ಅಂತ ನಿಮಗೆ ಗೊತ್ತಿತ್ತಾ? ಸೊ ಬನ್ನಿ, ನಾನಿವಾಗ ಹೇಗೆ ಮಾಡೋದು ಅಂತ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ಈ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ತುಂಬ ಸಣ್ಣಗೆ ಎಲ್ದಿದ್ರು ಮೀಡಿಯಮಾಗಿ ಹೆಚ್ಚಿಟ್ಕೊಂಡ್ರೆ ಸಾಕು. ಇಲ್ಲಿ 2 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು, ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆಕಾಯಿ ಬೀಜ ಮಸಾಲೆಗೆ ಅಂತ ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡಬೇಕು. ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದು ಟೊಮೊಟೊ. ಇಲ್ಲಿ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಯಾವುದೂ ಇಲ್ಲ. ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ರುಚಿಯಾಗಿರೋಂಥ ಮೆಂತ್ಯ ಸೊಪ್ಪಿನ ಗ್ರೇವಿನ ಮಾಡ್ಬೋದು. ಇಷ್ಟೇ ಐಟಮ್ಸ್ನ ಯೂಸ್ ಮಾಡಿಕೊಂಡು ಮಾಡುವಂಥದ್ದು. ಇಲ್ಲಿ ನಾನು ಬೆಳ್ಳುಳ್ಳಿ ಜಾಸ್ತಿ ತೊಗೊತಾ ಇದ್ದೀನಿ. ಈ ಗ್ರೇವಿಗೆ ಜಾಸ್ತಿ ಬೆಳ್ಳುಳ್ಳಿ ಬೇಕು. ನಾನಿಲ್ಲಿ ಒಂದು 4 ದಪ್ಪ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನಲ್ಲಿ ಒಂದು ಅರ್ಧದಷ್ಟು ತೊಗೊಂಡು ಅದನ್ನು ಕೆಚ್ಚಿಟ್ಕೊಳ್ತಾ ಇದ್ದೀನಿ. ಅದನ್ನು ಹಂಗೆ ಕ್ರಂಚ್ ಮಾಡಬೇಕು. ಕ್ರಂಚ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಅದು ಕಾದ ಮೇಲೆ ಈಗ ಬೆಳ್ಳುಳ್ಳಿನ ಕ್ರಂಚ್ ಮಾಡಿದ್ದೀನಲ್ಲ, ಈ ಥರ ದಪ್ಪ ದಪ್ಪಗೆ ಕ್ರಂಚ್ ಮಾಡಿರೋವಂಥದ್ದು ಇದನ್ನು ಎಣ್ಣೆಗೆ ಹಾಕ್ತೀನಿ. ಈ ಮಸಾಲೆಗೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಕು, ಎಣ್ಣೆ ಕೂಡ ಜಾಸ್ತಿ ಹಾಕಬೇಕು. ಬೇಕು ಎಣ್ಣೆ ಜಾಸ್ತಿ ಯೂಸ್ ಮಾಡೋರು ಜಾಸ್ತಿ ಹಾಕ್ಕೋಬೋದು. ನಾನು ಜಾಸ್ತಿ ಏನು ಯೂಸ್ ಮಾಡಲ್ಲ, ಒಂದು ಮೀಡಿಯಮಾಗಿ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಮೇಲೆ ಸ್ವಲ್ಪ ಟರ್ಮರಿಕ್ ಪೌಡರು, ಅದೊಂಚೂರು ಹಸಿ ವಾಸನೆ ಹೋದ್ಮೇಲೆ ನಾವಿಲ್ಲಿ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪನ್ನು ಎಣ್ಣೆಯಲ್ಲಿ ನಾವು ಬಾಡಿಸ್ಕೊಬೇಕಾಗತ್ತೆ. ಅದು ನೀರಿನಂಶ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ನಾವಿಲ್ಲಿ ಬಾಡಿಸ್ಕೋಬೇಕಾಗತ್ತೆ. ಇವಾಗ ಇನ್ನೊಂದು ಬಾಣಲಿಯಲ್ಲಿ, ಚಿಕ್ಕ ಬಾಣಲಿಯಲ್ಲಿ ನಾ ಏನು ತೋರಿಸಿದ್ನಲ್ಲ, 2 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು, 2 ಟೇಬಲ್ ಸ್ಪೂನಷ್ಟು ಕಡಲೆಕಾಯಿ ಬೀಜ ಡ್ರೈ ರೋಸ್ಟ್ ಮಾಡ್ಕೊಬೇಕು. ಇಲ್ಲಿ ಮೆಂತ್ಯ ಸೊಪ್ಪನ್ನ ಕೈಯಾಡ್ತಾನೆ ಇರಬೇಕು. ನೋಡಿ, ಬೇಯ್ತಾ ಇದೆಯಲ್ಲ, ಈ ನೀರಿನಂಶ ಎಲ್ಲ ಹೋಗಬೇಕದು. ಆ ಕಹಿ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ. ಗ್ರೇವಿನಲ್ಲಿ ಒಂದು ಚೂರೂ ಕಹಿ ಕಹಿ ಇರಲ್ಲ. ಈಗ ಕಡಲೆಕಾಯಿ ಬೀಜ ಡ್ರೈ ರೋಸ್ಟ್ ಮಾಡ್ಕೊತೀನಿ. ಫಸ್ಟ್ ಅದನ್ನು ಹಾಕಿಬಿಟ್ಟು ಒಂದು 2 ನಿಮಿಷ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಮೆಂತ್ಯ ಸೊಪ್ಪನ್ನು ಎಣ್ಣೆಯಲ್ಲಿ ಹುರ್ಕೊತಾ ಇರಬೇಕು. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ, ಪ್ಲೀಸ್ ಫಾಲೋ ಮಾಡಿ. ಇವಾಗ ನಾನು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಕಡಲೆಕಾಯಿ ಬೀಜ ಒಂದು 50% ಡ್ರೈ ಆದಮೇಲೆ ಆಮೇಲೆ ಎಳ್ಳು ಹಾಕ್ಕೋಬೇಕು. ಎಳ್ಳು ಬೇಗ ಡ್ರೈ ಆಗಿಬಿಡುತ್ತಲ್ವ, ಸೊ ಅದಕ್ಕೆ ಕಡಲೆಕಾಯಿ ಬೀಜ ಆದಮೇಲೆ ಬಿಳಿ ಎಳ್ಳು ಹಾಕ್ಕೋಬೋದು, ಇಲ್ಲ ಸಪ್ರೇಟ್ ಸಪ್ರೇಟು ಕೂಡ ಹುರ್ಕೊಬೋದು. ಅದು ಡ್ರೈ ರೋಸ್ಟ್ ಆಗೋಷ್ಟೊತ್ತಿಗೆ ನಾನಿಲ್ಲಿ ಒಂದು ಈರುಳ್ಳಿ, ಒಂದು ಟೊಮೊಟೊ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಗೆ ಸಣ್ಣಕ್ಕೆ ಹೆಚ್ಕೊತಾ ಇದ್ದೀನಿ. ಇದು ನಾವು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲ ಅಂದ್ರೂ ತುಂಬಾ ರುಚಿಯಾಗಿರುವಂಥ ಒಂದು ಸಿಂಪಲ್ ಮೆಥಡ್ ಇರೋವಂಥ ಒಂದು ಗ್ರೇವಿ ಟ್ರೈ ಮಾಡಿ ನೋಡಿ ನೀವು. ನೋಡಿ, ಇವಾಗ ಆಗಿದೆ. ಸೊ ಇದನ್ನು ನಾನು ಒಂದು ಪೇಸ್ಟ್ ಥರ ಮಾಡ್ಕೋತೀನಿ. ಕಡಲೆಕಾಯಿ ಬೀಜ, ಬಿಳಿ ಎಳ್ಳನ್ನು ಡ್ರೈ ರೋಸ್ಟ್ ಮಾಡಿರೋಂಥದ್ದು, ಇದನ್ನು ನಾನು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಆದರೆ ಸಾಕು. ನೀರು ಹಾಕ್ಬಿಟ್ಟು ಪೇಸ್ಟ್ ಮಾಡಿಕೊಂಡ್ರೆ ಬೇರೆ ಏನೂ ಅದಕ್ಕೆ ಆ್ಯಡ್ ಮಾಡಿಲ್ಲ. ಬೇಕು ಅಂದರೆ ಒಂದು 2ರಿಂದ 3, ಒಂದು 3, ಒಂದು 4 ಗ್ರೇವಿ ಜಾಸ್ತಿ ಬೇಕಂದರೆ ಗೋಡಂಬಿ ಹಾಕಿ ನೀವು ಅದ್ರ ಜೊತೆ ಪೇಸ್ಟ್ ಮಾಡ್ಬೋದು. ನಾನು ಇವತ್ತು ಗೋಡಂಬಿ ಹಾಕಿಲ್ಲ, ಕೆಲವೊಂದು ಟೈಮ್ ನಾನು ಗೋಡಂಬಿನೂ ಹಾಕ್ತೀನಿ, ಇನ್ನೊಂದು ಸ್ವಲ್ಪ ರಿಚಾಗಿ ಬರುತ್ತೆ ಅಂತ. ಈಗ ಮತ್ತೆ ಒಗ್ಗರಣೆಗೆ ಅದೇ ಬಾಣಲಿಗೆ ಎಣ್ಣೆ ಹಾಕಿ ಮಿಕ್ಕಿರೋ ಅಂಥ ಬೆಳ್ಳುಳ್ಳಿನ ಮತ್ತೆ ಗೆಜ್ಜೆ ಹಾಕ್ಕೊತಾ ಇದ್ದೀನಿ, ಕ್ರಂಚ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಬೇಕು. ಇವಾಗ ಒಂದು ಆನಿಯನ್ನು, ಒಂದು ಟೊಮೊಟೊ. ಆನಿಯನ್ನು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರಿಬೇಕಾಗತ್ತೆ. ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ನಾವಿಲ್ಲಿ 4 ಜನಕ್ಕೆ ಆಗೋಷ್ಟು ಗ್ರೇವಿ ಮಾಡ್ಬೋದು. ಇಷ್ಟು ಒಂದು ಟೊಮೊಟೊ, ಒಂದು ಈರುಳ್ಳಿ, ಒಂದು ಕಟ್ ಮೆಂತ್ಯ ಸೊಪ್ಪಿಂದ ಇಷ್ಟು ಚೆನ್ನಾಗಿ ಗ್ರೇವಿ ಆಗುತ್ತೆ. ದಯಮಾಡಿ ಟ್ರೈ ಮಾಡಿ ನೋಡಿ. ಚೆನ್ನಾಗಿದೆ ಅಂದರೆ ಲೈಕು, ಕಮೆಂಟ್ ಮಾಡಿ. ತುಂಬಾ ರುಚಿಯಾಗಿರುವಂಥ ರೆಸಿಪಿ ಇದು. ರುಚಿಗೆ ತಕ್ಕಷ್ಟು ಉಪ್ಪು, 1/2 ಟೇಬಲ್ ಸ್ಪೂನಷ್ಟು ಟರ್ಮರಿಕ್ ಪೌಡರು, ಅರಿಶಿಣದ ಪೌಡ್ರು ಹಾಕಿ ಸ್ವಲ್ಪ ಮ್ಯಾಶ್ ಮಾಡಬೇಕು. ಈಗ ನಾವು ಟೊಮೆಟೊ ಗೊಜ್ಜಿಗೆಲ್ಲ ಹೇಗೆ ಮ್ಯಾಶ್ ಮಾಡ್ತೀವಿ ಎಣ್ಣೆಯಲ್ಲೇ, ಆ ಥರ ಎಣ್ಣೆಯಲ್ಲೇ ಇದನ್ನು ಮ್ಯಾಶ್ ಮಾಡಬೇಕಾಗತ್ತೆ ಟೊಮೊಟೊ ಎಲ್ಲ.
ಇವಾಗ ನಾನು ಹಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಅಂದರೆ ಪ್ಲೈನ್ ಅಚ್ಚ ಖಾರದ ಪುಡಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕೋಣ. ಸ್ವಲ್ಪ ಧನಿಯಾ ಪೌಡರು, ಇಲ್ಲಿ ಮಸಾಲೆಗೆ ಯೂಸ್ ಮಾಡುವಂಥ ಧನಿಯಾ ಪೌಡರ್ನ ಹಾಕ್ತಾಯಿದ್ದೀನಿ. ಹುಳಿ ಪುಡಿಗೆ ಅಂತ ಮಾಡಿಟ್ಕೊಂಡಿರೋದಲ್ಲ, ನಾವು ನಾನ್ ವೆಜ್ಜಿಗೆಲ್ಲ ಯೂಸ್ ಮಾಡ್ತೀವಲ್ಲ ಆ ಧನಿಯಾ ಪೌಡರು. ಸ್ವಲ್ಪ ಗರಂ ಮಸಾಲ, 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ. ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಬೇಕು. ಇಲ್ಲಿ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಟರ್ಮರಿಕ್ ಪೌಡರು, ಇಷ್ಟು ಪೌಡರ್ಗಳನ್ನ ನಾವು ಆ್ಯಡ್ ಮಾಡಿರೋದು. ನೋಡಿ, ಇವಾಗ ಮೆಂತ್ಯ ಸೊಪ್ಪನ್ನ ಹಾಕಿ ಸ್ವಲ್ಪ ಹೊತ್ತು ಹುರ್ಕೊತಾ ಇದ್ದೀನಿ. ಇಲ್ಲ ನಾವು ಕಡಲೆಕಾಯಿ ಬೀಜದ ಗ್ರೇವಿ ಹಾಕಿ ಕೂಡ ಆಮೇಲೆ ಮೆಂತ್ಯ ಸೊಪ್ಪು ಹಾಕ್ಬೋದು. ಸೊ ಇಲ್ಲಿ ಕಡಲೆಕಾಯಿ ಬೀಜ ಬಿಳಿ ಎಳ್ಳಾಗಿರೋದ್ರಿಂದ ಅದು ಬೇಗ ತಿಕ್ನೆಸ್ ಕೊಡುತ್ತೆ, ಕುದಿಯೋದಕ್ಕೆ ಜಾಸ್ತಿ ಟೈಮ್ ತೊಗೊಳಲ್ಲ, ಬೇಗ ಆಗೋಗುತ್ತೆ. ಸೊ ಅದರಿಂದ ನಾನು ಫಸ್ಟೇ ಮೆಂತ್ಯ ಸೊಪ್ಪನ್ನು ಹಾಕಿ 1-2 ನಿಮಿಷ ಹುರಿದು ಆಮೇಲೆ ಇದನ್ನು ಹಾಕ್ತಾಯಿದ್ದೀನಿ. ಫಸ್ಟೇ ನಾವು ಗ್ರೇವಿ ರುಬ್ಕೊಂಡಿರೋಂಥ ಕಡಲೆಕಾಯಿ ಬೀಜದ ಪೇಸ್ಟ್ ಹಾಕಿ ಕೂಡ ಆಮೇಲೆ ಮೆಂತ್ಯ ಸೊಪ್ಪನ್ನ ಆ್ಯಡ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಗಟ್ಟಿಯಾಗಿದೆ ಅಂತ. ನಾನು ಇನ್ನೂ ಸ್ವಲ್ಪ ನೀರು ಹಾಕಿದ್ರೂ ಅದು ತೆಳುವಾಗುತ್ತೆ. ತೆಳುವಾಗಿದ್ದರೆ ಅದು ಕುದೀತಾ ಕುದೀತಾ ಗಟ್ಟಿ ಬರುತ್ತೆ. ಕಡಲೆಕಾಯಿ ಬೀಜ ಮತ್ತು ಬಿಳಿ ಎಳ್ಳಾಗಿರೋದ್ರಿಂದ ಅದು 1-2 ನಿಮಿಷ ಕುದಿಬೇಕು ಚೆನ್ನಾಗಿ. ಕುದೀತಾ ಕುದೀತಾ ಅದು ಎಣ್ಣೆ ಬಿಟ್ಕೊಳುತ್ತೆ ಸುತ್ತ ಎಲ್ಲ. ಎಣ್ಣೆ ಜಾಸ್ತಿ ಹಾಕಿದರೆ ತುಂಬಾ ರುಚಿಯಾಗಿರುತ್ತೆ, ಸ್ವಲ್ಪನೂ ಕಹಿ ಇರಲ್ಲ. ಚಪಾತಿಗೆ, ಬಿಸಿ ಅನ್ನಕ್ಕೆ, ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ದಪ್ಪ ಕುದಿ ಬರೋವರೆಗೂ ನಾವು ಕುದಿಸ್ಬೇಕಾಗತ್ತೆ. ಸ್ವಲ್ಪ ಕುದೀತಾ ಕುದೀತಾ ಥಿಕ್ನೆಸ್ ಆಗಿರುತ್ತೆ, ಅಂದರೆ ಗಟ್ಟಿಯಾಗಿರುತ್ತೆ. ಬೇಕಂದರೆ ತಿನ್ನಾಗೂ ಮಾಡ್ಕೋಬೋದು, ಅಥವಾ ರೈಸಿಗೆಲ್ಲ ಬೇಕಂದರೆ. ನಾನು ಇಲ್ಲಿ ಚಪಾತಿಗೆ ಮಾಡ್ತಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗೆ ಮಾಡ್ತಾಯಿದ್ದೀನಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರೋಂಥ ಒಂದು ಅದ್ಭುತವಾದ ಗ್ರೇವಿ ಅಂತ ಹೇಳ್ಬೋದು. ಸಿಂಪಲ್ ಮೆಥಡ್ ಯೂಸ್ ಮಾಡಿಕೊಂಡು ಸಿಂಪಲ್ ಇಂಗ್ರೀಡಿಯೆಂಟ್ಸಿಂದನೇ ಮಾಡುವಂಥ ಗ್ರೇವಿ. ಮನೆ ಮಂದಿ ಎಲ್ಲ ರುಚಿಯಾಗಿರೋಂಥ ಗ್ರೇವಿನ ಸವಿಯೋದಕ್ಕೆ ಇದು ಪರ್ಫೆಕ್ಟ್ ಅನಿಸುತ್ತೆ. ನೋಡ್ತಾ ಇದ್ದೀರಲ್ಲ, ಕುದೀತಾ ಕುದೀತಾ ಎಷ್ಟು ಗಟ್ಟಿ ಆಗ್ತಾಯಿದೆ ಅಂತ. ಇವಾಗ ಲಾಸ್ಟಿಗೆ ನಾನು ಇಲ್ಲಿ ಹಾಲಿನ ಕೆನೆ ಹಾಕ್ತಾಯಿದ್ದೀನಿ, 1-2 ಟೇಬಲ್ ಸ್ಪೂನಷ್ಟು. ಇದು ಆಪ್ಷನಲ್, ಬೇಕಂದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ.
ಮೇಥಿ ಮಲೈ ಅಂತ ಹೇಳೋದ್ರಿಂದ, ಮಲೈ ಅಂದರೆ ಕೆನೆ, ಹಾಲಿನ ಕೆನೆ ಹಾಕೇ ಹಾಕ್ತಾರೆ. ಅದು ಆಪ್ಷನಲ್. ಹಾಕಿದಷ್ಟು ರಿಚ್ಚಾಗಿ ಟೇಸ್ಟಿಯಾಗಿರುತ್ತೆ. ಇಲ್ಲ ಅಂದರೂ ಪರವಾಗಿಲ್ಲ, ಹಾಗೇನೂ ಕೂಡ ರುಚಿಯಾಗಿರುತ್ತೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾ ಇದ್ದೀರಲ್ಲ, ಆರಿದ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಚಪಾತಿಗಂತೂ ಒಳ್ಳೆ ಕಾಂಬಿನೇಷನ್ನು ಮೇಥಿ ಮಲಾಯ್ ಅಥವಾ ಮೆಂತ್ಯ ಸೊಪ್ಪಿನ ಗ್ರೇವಿ. ಟ್ರೈ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching.